ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಬೆಂಗಳೂರಿನಲ್ಲಿ ಕೇಕ್ ಉತ್ಸವನ ಅರೇಂಜ್ ಮಾಡಿದರು. ಆದರೆ ಈ ವರ್ಷ ಮಾತ್ರ ಪ್ಯಾಲೇಸ್ ಗ್ರೌಂಡಲ್ಲಿ ಕೇಕ್ ಶೋನ ಮಾಡಿದರು. ನಾವು ಕೂಡ ಕೇಕ್ ಶೋನ ನೋಡೋಕ್ಕೆ ಹೋಗಿದ್ವಿ. ಭಾಳ ಚೆನ್ನಾಗಿ ಮಾಡಿದರು. ಸ್ಪಾನ್ಸರ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. 150 ರೂಪಾಯಿ ಟಿಕೆಟ್ ಇದೆ. ಟಿಕೆಟ್ ತೊಗೊಂಡು ಒಳಗಡೆ ಹೋದ್ವಿ. ಒಳಗಡೆ ಟಿಕೆಟ್ ತೊಗೊಂಡವರಿಗೆ ಪ್ರತಿಯೊಬ್ಬರಿಗೂ ಅಲ್ಲಿಯ ಹೆಸರು ಮತ್ತು ಬರೆದಿಟ್ಟು ಬರೆದು ಕೊಡಿ ಅಂತ ಹೇಳ್ತಾ ಇದ್ದಾರೆ. ಏನೋ ಡ್ರಾ ಮಾಡಿದಾರಂತೆ. ನೇಮು, ಫೋನ್ ನಂಬರ್ ಬರೆದಿದ್ದು ಚೀಟಿಯ ಡ್ರಾ ಬಾಕ್ಸ್ನಲ್ಲಿ ಹಾಕ್ತಾರೆ.
ಟಿಕೆಟ್ ಕೊಡಲ್ಲ.
ನಾವು ಕೂಡ ನಮ್ಮ ಹೆಸರು ಮತ್ತು ಫೋನ್ ನಂಬರ್ನ ಬರೆದು ಕೊಟ್ವಿ.
ಹೊಸ ಹೊಸ ರೂಲ್ಸ್ ಮಾಡಿದ್ರ ಮೇಡಮ್ ನೀವು ಹೇಳಿ. ರೂಲ್ಸ್ ಜಾಸ್ತಿ ಮಾಡ್ತೀರ. ಹಾಂ, ಹೋದ ವರ್ಷ ಟಿಕೆಟ್ ಇದು ಮಾಡಿ ಸ್ಕ್ಯಾನ್ ಮಾಡಿ ಬರೋ ಏನು ಮಾಡ್ತೀರಿ? ಎಂಟ್ರಿ ಬೇರೆ ಮಾಡಕ್ಕೆ ಹೇಳ್ತೀರ.
ಪಕ್ಕದಲ್ಲಿ ಒಬ್ರು ಯಾರೋ ಏನ್ರಿ ಇಷ್ಟೊಂದೆಲ್ಲ ಮಾಡಿ ನೀವು ಸಿಕ್ಕಾಪಟ್ಟೆ ಕಾಸ್ಟ್ಲಿ ಇಟ್ಟಿದ್ರಿ ಎಂಟ್ರೆನ್ಸ್ ಅಂತ ಹೇಳ್ತಾ ಇದ್ರು.
ಹೌದು ಸರ್, ಅಂಥವ್ರಿಗೆಲ್ಲ ಬಿಡಬಾರ್ದು ನೀವು. ಎಲ್ಲರಿಗೂ ಅದೇ ಇದಾದ್ರೆ ಏನು ಮಾಡೋದು? ನೋಡೋದು ಹಂಗೆ ಮಾಡ್ತೀರಾ, ಒಬ್ಬ ಎಲ್ಲರಿಗೂ.
150 ರೂಪಾಯಿ ಜಾಸ್ತಿ ಆಯಿತು, ಅದಕ್ಕೇನು ಫೆಸಿಲಿಟಿ ಇಲ್ಲ, ಹಂಗೆ ಹಿಂಗೆ ಅಂತ ಕೇಳ್ತಾಯಿದ್ರು.
ಟೈಮ್ ಎಷ್ಟು?
ಒಳಗಡೆ ಬಂದಾಗ ಫಸ್ಟಿಗೆ ನಮಗೆ ಈ ಥರ ಇಡೀ ಪೂರ್ತಿ ಕೇಕ್ನಲ್ಲೇ ಮಾಡಿದ್ದಾರೆ ನೋಡ್ರಿ. ಫುಲ್ ಕೇಕ್ನಲ್ಲೇ ಮಾಡಿದ್ದಾರೆ ನೋಡಿ. ಕಾಂತಾರ ದೈವ ಆ್ಯಸ್ it is ಅವ್ರು ಕೇಕ್ನಲ್ಲಿ ಮಾಡಿಟ್ಟಿದ್ದಾರೆ. ಚರ್ಚು ಕೇಕ್ನಲ್ಲೇ ದೊಡ್ಡದಾಗಿ ಚರ್ಚ್ ಮಾಡಿಟ್ಟಿದ್ದಾರೆ. ಎಲ್ಲ ನೋಡ್ತಾ ನೋಡ್ತಾ ತುಂಬ ಚೆನ್ನಾಗಿ ಅನ್ನಿಸ್ತು ನೋಡಿ. ಎಲ್ಲ ಕೇಕಲ್ಲೇ ಮಾಡಿಟ್ಟಿದ್ದಾರೆ. ಕೇಕ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅದು ನಮ್ಗೆ ಆಶ್ಚರ್ಯ ಏನಂತಂದರೆ, ಇದು ಎಷ್ಟು ಕೇಕ್ ಅದೇನು ಕರಿಗೆ ಹೋಗಲ್ವಾ ಅಥವಾ ಎಲ್ಲರೂ ಎಷ್ಟೊಂದು ದಿವಸ ಇಟ್ಟಿದಾರಲ್ಲ ಅಂತ. ಭಾಳ ಚೆನ್ನಾಗಿ ಮಾಡಿದ್ದಾರೆ. ನಾವು ಮತ್ತು ನಮ್ಮ ಶ್ರೀಮತಿಯವರು ಕಣ್ ತುಂಬಿಕೊಂಡ್ವಿ ಎಲ್ಲ. ನೋಡಿ, ಒಂದು ಡಾಲ್ ಮಾಡಿರ್ತಾರೆ, ರಾಜ್ಕುಮಾರಿ ಅಂತೆ ಅವಳು, ಯಾವುದೋ ಫಾರಿನ್ ರಾಜ್ಕುಮಾರಿ ಅಂತೆ. ಬೊಂಬೆನ ಮಾಡಿಟ್ಟಿದ್ದಾರೆ, ಬೊಂಬೆ ಥರ ಇದೆ, ಕೇಕ್ನಲ್ಲೇ ಮಾಡಿದ್ದಾರೆ ಅದು. ಭಾಳ ಚೆನ್ನಾಗಿ ಮಾಡಿದ್ದಾರೆ. ಟೇಬಲು ಒಟ್ಟು ಸೂಕ್ಷ್ಮ ನೋಡ್ರಿ, ಚೇರಲ್ಲಿ ಕೂತಿರೋ ಮನುಷ್ಯ. ಅಲ್ಲಿ ಮೂಲೆಯಲ್ಲಿ ಎರಡು ಕಡೆ ಜಲಪಾತ ಸೃಷ್ಟಿ ಮಾಡಿದ್ದಾರೆ. ಚೆನ್ನಾಗಿ ಅನಿಸ್ತಾ ಇದೆ ಒಳಗಡೆ ತಿರುಗಾಡುವಾಗ, ಕೇಕ್ ಶೋ ನೋಡುವಾಗ.
ನಮ್ಗನ್ನಿಸ್ತು ಕೇಕಲ್ಲಿ ಜಗನ್ನಾಥ ಮೂರ್ತಿ ಮಾಡಿದ್ದಾರೆ ಅಂತ. ಆ ರಥ ನೋಡ್ರಿ, ಅಲ್ಲಿ ಕೂರಿಸಿರೋ ಮೂರ್ತಿಗಳು ಭಾಳ ಚೆನ್ನಾಗಿ ಕೈ ಕೆಲಸ ಕೇಕಲ್ಲೇ ಮಾಡಿದ್ದಾರೆ ನೋಡಿ. ಇಲ್ಲೊಂದು ಮಾಡಿದ್ದಾರೆ. ಟ್ರೀದು ಒಂದೊಂದು ಇದನ್ನು ಭಾಳ ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಸಮುದ್ರದ ಅಲೆಗಳು ಹೆಂಗೆ ಕ್ರಿಯೇಟ್ ಮಾಡಿದ್ದಾರೆ ನೋಡ್ರಿ. ಜಲಚರಗಳು ಓಡಾಡ್ತಾ ಇದೆ, ದೋಣಿ ಮಾಡಿದ್ದಾರೆ ನೋಡಿ. ಇಲ್ಲೊಂದು ಇದು ಕ್ರಿಸ್ಮಸ್ ಟ್ರೀ ಮಾಡಿದ್ದಾರೆ. ಇದರಲ್ಲಿ GRB ತುಪ್ಪದ್ದು ಬಾಟಲ್ ಕೇಕಲ್ಲೇ ಮಾಡಿದ್ದಾರೆ. ಭಾಳ ಅತಿ ಸೂಕ್ಷ್ಮ ಎಲ್ಲನೂ ಅದ್ರ ಮೇಲೆ ಬರೆದಿರೋ ಪ್ರತಿಯೊಂದು ಇದು ಮಾಡಿದ್ದಾರೆ. ಜಲಪಾತದ ಸೆಲ್ಫಿ ತಗೊಳ್ತಾ ಇದ್ದಾರೆ ನಮ್ಮ ಮೇಡಮ್ ಅವರು. ಭಾಳ ಚೆನ್ನಾಗಿ ಅನ್ನಿಸ್ತು. ಸುಮಾರು ಒಂದು ಅರ್ಧ ಗಂಟೆ, ಮುಕ್ಕಾಲು ಗಂಟೆ, 1 ಅವರೇ ಆಯಿತು ನೋಡ್ಬೇಕಾದ್ರೆ. ತಿರುಗಾಡಿ ಎಲ್ಲನೂ ನೋಡಿಕೊಂಡು ನೋಡಿಕೊಂಡು ಒಳಗಡೆ ಎಕ್ಸಿಬಿಷನ್ ಬೇರೆ ಮಾಡಿದರು, ಅವೆಲ್ಲ ತೋರ್ಸಕ್ಕೆ ಹೋಗಿಲ್ಲ ನಾನು. ಕ್ರಿಸ್ಮಸ್ 24ನೇ ತಾರೀಕಿಂದ ಬಹುಶಃ 4ನೇ ತಾರೀಕುವರೆಗೂ ಇನ್ನೂ ಈ ಕೇಕ್ exbition ಪ್ಯಾಲೇಸ್ ಗ್ರೌಂಡಲ್ಲಿ ನಡೆಯುತ್ತೆ. ನೋಡ್ಬೇಕನ್ನೋರು ಹೋಗಿ ನೋಡಬಹುದು. ಇನ್ನು ನಾಳೆ ಒಂದು ದಿವಸ, 4ನೇ ತಾರೀಕು ಒಂದು ದಿವಸ ಇದ್ದೇ ಇರುತ್ತೆ ನೋಡಿ. ಮಸ್ಜಿದ್ ಮಾಡಿದ್ದಾರೆ, ಕೇಕಲ್ಲೇ ಎಲ್ಲ ಮಾಡಿರೋದು. ತುಂಬ ಹತ್ತಿರದಿಂದ ನೋಡಿದ್ವಿ, ನಾವು ಬಾರೀಕ್ ಬಾರೀಕ್ ಬಾರೀಕನ್ನ ಎಲ್ಲ ಚೆಕ್ ಮಾಡಿದ್ವಿ. ಭಾಳ ಚೆನ್ನಾಗಿ ಮಾಡಿದ್ದಾರೆ ನೋಡಿ. ಫುಟ್ಬಾಲ್ ಆಟಗಾರ ನೋಡಿ ಹೆಂಗೆ ಮಾಡಿದಾರೆ ನೋಡ್ರಿ, ಭಾಳ ಬ್ಯೂಟಿಫುಲ್. ನೋಡಿಕೊಂಡು ಮಾಡಿ ನಾವು ಹೊರಗಡೆ ಬಂದ್ವಿ. ನೀವು ಕೂಡ ಒಂದು ಸಲ ಹೋಗಿ ನೋಡ್ಕೊಂಡು ಬರ್ರಿ. ಟೈಮ್ ಇದೆ 4ನೇ ತಾರೀಕುವರೆಗೂ. ಎಲ್ಲ ಸ್ಟಾಲ್ಗಳು ಮಾಡಿದ್ದಾರೆ ಹೊರಗಡೆ. ಇಲ್ಲೆಲ್ಲ ಒಳಗಡೆ ಎಕ್ಸಿಬಿಷನ್ನು ದೊಡ್ಡದಾಗಿ ಮಾಡಿದ್ದಾರೆ, ಅವನ್ನೆಲ್ಲ ತೋರ್ಸ. ಇಲ್ಲೊಬ್ಬರು ಯಾರಿಗೆ ಇಷ್ಟ ಆದರೆ ಅವ್ರನ್ನ ಕೂರಿಸ್ಬಿಟ್ಟು ಅವ್ರದ್ದು ಚಿತ್ರನ ಕಾರ್ಟೂನ್ ರೂಪದಲ್ಲಿ ಇಳಿಸ್ಕೊಡ್ತಾರೆ. ಒಬ್ಬರು ಅದೊಂದು ಕಲೆ, ಚಿತ್ರಕಾರ ನೋಡಿ. ಆ ಒಬ್ಬ ಹೆಣ್ಣುಮಗಳು ಅವಳದು.